29 ಶ್ರೀಯುತ ಫಗು ಹಳಕಟ್ಟಿಯವರ 61ನೆಯ ಪುಣ್ಯಸ್ಮರಣೆ. ಕತ್ತಲ ಕಾಲ ಗರ್ಭದಲ್ಲಿ ಹುದುಗಿದ್ದ ಮುಸುಕಿನ ಮೌಢ್ಯವನ್ನು ಅಳಿಸುವ ಜ್ಞಾನ ದೀವಿಗೆಗಳ ಅನ್ವೇಷಿಸಿ, ಸಂಶೋಧಿಸಿ, ಸಂಶೋಧಿಸಿ ವಚನ ಸಾಹಿತ್ಯವೆಂಬ ವೈಚಾರಿಕತೆಗೆ ಪಿತಾಮಹ ಆದ ಈ ಜ್ಞಾನಗುಮ್ಮಟ ಫಕೀರಪ್ಪನವರು. ಮುರುಕು ಚಾಪೆಯ ಮೇಲೆ ವಚನ ತಾಡೋಲೆಗಳ ಹರವಿ ಹಸ್ತಪ್ರತಿಗಳನ್ನು ಪುಸ್ತಕದ ರೂಪದಲ್ಲಿ ಮುದ್ರಿಸಿ ಶರಣ ಭೂಮಿಕೆಯ ಬೆರಗಿಗೆ ಜಗದಗಲ ವಚನ ಸಾಹಿತ್ಯದ ಚರಗ ಚೆಲ್ಲಿದ ಪುಣ್ಯಾತ್ಮ. ಶರಣರ ನುಡಿಗಳನ್ನು ಜೀವಂತವಾಗಿರಿಸಲು ಜೀವ ತೇದ, ಜೀವ ಸವಿಸಿದ ಅವರ ಕಾಯಕ ಅಜರಾಮರ, ಅಜರಾಮರ. ಬಸವಣ್ಣನವರ ಸಮಗ್ರ ವಚನಗಳ ಹೊತ್ತಿಗೆ ಈ ಮೈ ಮೀ is the ಕೃತಿಯ ಲೋಕಾರ್ಪಣೆ. My Me is Thee, the truth eternal. It is a spiritual essence to the human life. It is true essence of divinity, the milestone in a world of Basava and Sharana Sahitya. ಉದ್ಘಾಟನೆ, ಕೃತಿ ಲೋಕಾರ್ಪಣೆ ನೆರವೇರಿಸಿದ ಎಲ್ಲ ಗಣ್ಯಮಾನ್ಯರಿಗೆ.
ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಈ ಜಿಲ್ಲೆಯ ಉಸ್ತುವಾರಿ ಸಚಿವರು, ಶರಣ ಸಾಹಿತ್ಯದ ಬಗ್ಗೆ ತುಂಬ ಪ್ರೀತಿ ಮತ್ತು ಆಸ್ಥೆ ಇಟ್ಟುಕೊಂಡಂಥ ಸನ್ಮಾನ.
ಕುಳಿತುಕೊಂಡಿದ್ದಾರೆ, ಅವರಿಗೂ ನಾನು ಸ್ವಾಗತವನ್ನು ಕೋರ್ತೇನೆ. ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು, ಹಿರಿಯ ಮುಖಂಡರಾದ, ಸಮಾಜ ಸೇವಕರಾದ ಶ್ರೀ ಅಬ್ದುಲ್ ಹಮೀದ್ ಮುಷ್ರೀಫ್ ಅವರು ನಮ್ಮೊಂದಿಗಿದ್ದಾರೆ, ಅವರಿಗೂ ಸ್ವಾಗತವನ್ನು ಕೋರುತ್ತೇನೆ. ವಿಜಯಪುರ ಜಿಲ್ಲೆಯ ಹೆಚ್ಚುವರಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದಂಥ ಶ್ರೀ ಶಂಕರ್ ಮಾರಿಯಾಳ್ ಸಾಹೇಬರು ನಮ್ಮೊಂದಿಗಿದ್ದಾರೆ. ಅದೇ ರೀತಿ ನಮ್ಮ ಸಾಹೇಬರು ಹೆಚ್ಚುವರಿ ಅಡಿಷನಲ್ SP ಅವರು ನಮ್ಮೊಂದಿಗಿದ್ದಾರೆ, ಅವರನ್ನು ಸಹಿತ ನಾನು ಸ್ವಾಗತವನ್ನು ಕೋರ್ತೇನೆ. ನಮ್ಮ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದ ಧಾರವಾಡ ಒಂದು ಸರ್ಕಲ್ನ ಹೆಡ್ ಆದಂಥ ನಮ್ಮ ರಮೇಶ್ ಮೂಲಿಮನಿಯವರು ನಮ್ಮೊಂದಿಗಿದ್ದಾರೆ. ಕೆ.ಎಫ್. ಅಂಕಲಿಗೆ ಅವರು ನ್ಯಾಯವಾದಿಗಳು, ಹೇಮರೆಡ್ಡಿ ಮಲ್ಲಮ್ಮ ಸಂಸ್ಥೆ ಎಲ್ಲ ಹಿರಿಯರು ಹಾಗೂ ವಿಜಯಪುರದ ಎಲ್ಲ ಸಜ್ಜನರು, ಬಹಳ ಜನ ಸಾಹಿತಿಗಳು, ಪ್ರಮುಖರು ತಾವೆಲ್ಲರೂ ಇದ್ದೀರಿ. ಇಡೀ ಸಭಾಂಗಣ ತುಂಬಿದೆ. ಬಹಳ ಜನ ಹಾರ ಶಾಲು ತಂದಿದ್ದೀರಿ. ತಮ್ಮೆಲ್ಲರ ಪರವಾಗಿ ತುಂಬು ಹೃದಯದಿಂದ ಸುಸ್ವಾಗತವನ್ನು ಕೋರ್ತೇನೆ. ಎಲೆಗಾರ ಅವರು ಎಷ್ಟು ಕರ್ತವ್ಯನಿಷ್ಠರು, ಕೇವಲ ಪೊಲೀಸ್ ಇಲಾಖೆಯಲ್ಲಿ ಇದ್ದುಕೊಂಡು ಫ್ರೀ ಟೈಮ್ ಸ್ವಾಗತವನ್ನು ಕೋರ್ತೇನೆ. ಅವರಿಗೆ ಈ ಕಾರ್ಯಕ್ರಮವನ್ನು ಸಂಘಟನೆ ಮಾಡಲಿಕ್ಕೆ ಬಹಳಷ್ಟು ಯಶಸ್ವಿ ಮಾಡಲಿಕ್ಕೆ ಕಾರಣೀಕರ್ತರಾದಂಥ ಶ್ರೀ ಶರಣು ಸಬರದವರು ಬಂದು ಶ್ರೀ ಬೆಲ್ದಾಳ ಶರಣರಿಗೆ.
ಸಾಹಿತಿಗಳು ಇವರೆಲ್ಲರೂ ಇದ್ದಾಗ ಅವರನ್ನು ಮೀರಿಸಿ ಮಾತಾಡುವಂಥದ್ದು ಏನಿರಲ್ಲ. ಆ್ಯಕ್ಚುಲಿ ನಾನು I would like to be a very good listener. ಅದ್ಭುತವಾದಂತಹ ಅನುಭಾವಿಗಳು ನಮ್ಮ ಮಧ್ಯೆ ಇರುವಾಗ actually everybody is patiently waiting for Beldal ಶರಣರು ಅವರ ಆಶೀರ್ವಚನಕ್ಕಾಗಿ ಮತ್ತು ಎಂ ಬಿ ಪಾಟೀಲ್ ಸಾಹೇಬರ ಮಾತು ಕೇಳೋಕ್ಕಾಗಿ ಎಲ್ಲರೂ ವೇಟ್ ಮಾಡ್ತಾ ಇದ್ದಾರೆ. And I would like to use this opportunity to thank all those who have made this work possible. ಈ ಒಂದು ಕೃತಿ ಈ ರೂಪವನ್ನು ಪಡಿಬೇಕಾದ್ರೆ, ಈ ಒಂದು ಇದಕ್ಕೆ ಬರಬೇಕಾದ್ರೆ, ಇದರಲ್ಲಿ ಯಾರ್ಯಾರು ಯೋಗದಾನವನ್ನು ನೀಡಿದರು ಅವರೆಲ್ಲರಿಗೂ ಒಂದು ಧನ್ಯವಾದವನ್ನು ಹೇಳಲಿಕ್ಕೆ ನಾನು ಈ ಅವಕಾಶವನ್ನು ಉಪಯೋಗಿಸಿಕೊಳ್ತೇನೆ. ಮೋರೋವರ್ ನಾ ಈ ಪುಸ್ತಕವನ್ನು ಬರೆದಿದ್ದು ಸಾಕಷ್ಟು ಜನರಿಗೆ ಹೇಳ್ತಿರ್ತೇನೆ, ನಾನು ಈ ಪುಸ್ತಕವನ್ನು ಬರೆದಿದ್ದು, ವಚನಗಳನ್ನ ಟ್ರಾನ್ಸ್ಲೇಟ್ ಮಾಡಿದ್ದು ನಿಮಗಾಗಿ ಅಲ್ಲ, ನಿಮ್ಮ ಮಕ್ಕಳಿಗಾಗಿ ಅಂತೇಳಿ. ಏನಾಗಿದೆ, ನಮ್ಮಲ್ಲಿ ಸಾಕಷ್ಟು ಈ ಥರ ಸಾಹಿತ್ಯಗಳು ಇದ್ದಾಗೂ ಕೂಡ ನಾವು ಬೇರೆ ಸಾಹಿತ್ಯಕ್ಕೆ, ಬೇರೆ ಇದಕ್ಕೆ ನಮ್ಮ ಮಕ್ಕಳು ಮನಸೋಲುವ ಸಂದರ್ಭದಲ್ಲಿ ನಾವೇನು ಮಾಡಬೇಕಾಗತ್ತೆ, ನಮ್ಮಲ್ಲಿ ಏನಿದೆ ಅದನ್ನು ನಮ್ಮ ಮಕ್ಕಳಿಗೆ ಟ್ರಾನ್ಸ್ಲೇಟ್ ಮಾಡಿಕೊಡ್ಬೇಕಾಗತ್ತೆ. ಎಲ್ಲ ಮಕ್ಕಳು ಇಂಗ್ಲೀಷ್ ಮಾಧ್ಯಮವನ್ನು ಓದುವ ಈ ಸಂದರ್ಭದಲ್ಲಿ ವಚನಗಳು ಅಂದ್ರೇನು, ವಚನಗಳು ಅಂದ್ರೆ ಏನಿಲ್ಲ, ಸದ್ವಿಚಾರಗಳು, ಕೊಲಬೇಡ ಕೊಲಬೇಡ ಹುಸಿಯ ನೋಡಬೇಡ, ಇವನಾರವ ಇವನಾರವ, ಏನು ಬಂದಿರಿ ಹದಳವಿದ್ದರೆ, ಇಂಥವೆಲ್ಲ ಸದ್ವಿಚಾರಗಳಿವು. ನನ್ನ ವಚನ ಪುಸ್ತಕ, ನನ್ನ ಈ ಟ್ರಾನ್ಸ್ಲೇಷನ್ ಪುಸ್ತಕ ಸ್ಟಾರ್ಟ್ ಆಗುವುದೇ ಅಂಬೇಡ್ಕರ್ ಅವರ ಕೋಟ್ನಿಂದ. Cultivation of human mind is the ultimate aim of existence ಅಂತ. ಮನುಷ್ಯನ ಅಸ್ತಿತ್ವದ ಕೊನೆಯ ಗುರಿ ಏನಪ್ಪಾ ಅಂತಂದ್ರೆ ಮಾನಸಿಕ ಕೃಷಿ ಅಂತ. ಏನು ಮಾನಸಿಕ ಕೃಷಿ ಇದೆ? ಒನ್ಸ್ ಅಗೇನ್, ಮಾನಸಿಕ ಕೃಷಿ ಅಂತಂದ್ರೆ ಏನು? ಏನೇನು ನಮ್ಮ ಮನಸ್ಸಿಗೆ ಕೊಳೆ ಅನ್ನೋದು ಹತ್ತಿರತ್ತಲ್ಲ, ಅದನ್ನು ತೆಗೆಯುವುದು. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅಣ್ಣರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರು ಹಳಿಯಲು ಬೇಡ, ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಶುದ್ಧಿ, ಇದೇ ಕೂಡಲ ಸಂಗಮ ದೇವನನ್ನ ಒಲಿಸುವ ಪರಿ. ಇದು ಏನೈತಲ್ಲ ಮಾನಸಿಕ ಕೃಷಿ. ಇವನಾರವ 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 ಎಂದೆನಿಸಿದರಯ್ಯ, ಇವನಮ್ಮವ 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 ಎಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ. ನೀವು ಸುಮಾರು 40-50 ಸಾವಿರ ವಚನಗಳನ್ನು ನೋಡಿಬಿಟ್ರೆ ಅದು ಏನಿಲ್ಲ, ಮಾನಸಿಕ ಕೃಷಿ. ಪತಂಜಲಿಯ ಯೋಗ ಸೂತ್ರವನ್ನು ಓದ್ತಿರ, ಮಾನಸಿಕ ಕೃಷಿ. ಮಾನಸಿಕ ಕೃಷಿ ಅನ್ನೋದು ಬಿಟ್ರೆ ಏನಿಲ್ಲ. ಅಂಬೇಡ್ಕರ್ ಅವರು ಯಾವ ಎತ್ತರಕ್ಕೆ ಏರಿದ್ರು ಅಂದ್ರೆ ಒಂದು sentence, "Cultivation of mind should be the ultimate aim of human existence" ಅಂತ ಏನು ಬರೀತಾರೆ. ನಾನು ಪುಸ್ತಕ ಸ್ಟಾರ್ಟ್ ಆಗೋದು ಆ ಸೆಂಟೆನ್ಸ್ನ ಸ್ಟಾರ್ಟ್ ಆಗುತ್ತೆ. ಸಾರಿ ಅಧ್ಯಾತ್ಮದ ಒಂದು ತಳಹದಿ ಗುರಿ ಆ ಒಂದು ವಾಕ್ಯ. ಯಾವ ಲೆವೆಲ್ಗೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಸಾಮಾಜಿಕ ಸುಧಾರಕರಾಗಿದ್ರು, ಅದೇ ಲೆವೆಲ್ಗೆ ಆಧ್ಯಾತ್ಮಿಕ ಒಬ್ಬ ಸಾಧಕರು ಕೂಡ ಆಗಿದ್ರು, ಆಧ್ಯಾತ್ಮದ ಆ ಎತ್ತರಕ್ಕೆ ಏರಿದ್ರು. ಇಂತಹ ಕಲ್ಟಿವೇಶನ್ ಆಫ್ ಮೈಂಡ್ಗೆ ಬೇಕಾದಂತಹ ಸರಕು ನಮ್ಮಲ್ಲೇ ಸಾಕಷ್ಟಿರುವಾಗ ನಾವು world famous thoughts, world famous wisdoms, ಇನ್ನೊಂದು ಮತ್ತೊಂದು ಏನೇನೋ ಓದ್ಕೋತ ಹೋಗ್ತಿರ್ತೀವಿ. ಅದಕ್ಕೆ ನಾನು ವಿಚಾರ ಮಾಡಿದೆ, ನಮ್ಮಲ್ಲೇ ಸುಮಾರು 40-50 ಸಾವಿರ ವಚನಗಳಲ್ಲಿ ಸದ್ವಿಚಾರಗಳನ್ನು ಬಸವಣ್ಣನ ಬಸವಾದಿ ಶರಣರು ಹುದುಗಿಸಿಟ್ಟಾಗ ನಮ್ಮ ಜೀವನವನ್ನು ದೇವನೆತ್ತರಕ್ಕೆ ಎತ್ತರಿಸುವಂತಹ ವಿಚಾರಗಳು ವಚನಗಳಲ್ಲಿ ಇದ್ದಾಗ ನಾವು ಏನೇನೋ ನೋಡ್ತಾ ಇದ್ದೇವಲ್ಲ. ಬಸವಣ್ಣ ಒಂದು ಕಡೆ ಹೇಳ್ತಾರ, ಊರ ಮುಂದೆ ಹಾಲ ಹಳ್ಳ ಹರಿಯುತ್ತಿರಲು ಓರೆಯಾವಿನ ಬೆನ್ನಲ್ಲಿ ಹರಿಯಲೇಕಯ್ಯ ಅಂತ. ಲಜ್ಜೆಗೆಡಲೇಕೆ ನಾನು ಗೆಡಲೇಕೆ ಕೂಡಲ ಸಂಗಮ ದೇವ ನುಳ್ಳ ನಕ್ಕರ ಬಿಜ್ಜಳನ ಭಂಡಾರ ನನಗೆ ಕಯ್ಯ ಅಂತ. ಊರ ಮುಂದೆ ಹಾಲ ಹಳ್ಳ ಹರಿಯಾಕತೈತೆ, ನಮ್ಮ ಮನೆ ಮುಂದೈತೆ, ನಮ್ಮ ಮನೆ ಆಗೈತಿ. ಬಸವಣ್ಣನ ಫೋಟೋ ಒಳಗೆ ಇಟ್ಕೊಂಡಿವಿ, ತತ್ವಗಳನ್ನ ಕಟ್ಟೆ ಮೇಲೆ ಇಟ್ಟವು, ತತ್ವಗಳು ಗಾಳಿಗೆ ಹಾರಿ ಹೊಂಟಾವು. ತತ್ವಗಳು ಗಾಳಿಗೆ ಹಾರಿ ಹೋಗೋಕಿನ್ನ ಮೊದ್ಲ ಇವುಗಳನ್ನ ಇಂಗ್ಲೀಷಿಗೆ ಭಾಷಾಂತರ ಮಾಡಿ ನಮ್ಮ ಮಕ್ಕಳಿಗೆ, ಹೊರದೇಶದಲ್ಲಿರುವ ನಮ್ಮವರ ಮಕ್ಕಳಿಗೆ ಮತ್ತು ಈ ವಚನ ಸಾಹಿತ್ಯವನ್ನು ಅಧ್ಯಯನ ಮಾಡಬೇಕಂತ ಏನು ಯಾರಿಗೆ ಆಸೆ ಇದೆ, ವೆಸ್ಟರ್ನ್ಸ್ ಲೈಕ್ ಪ್ರೊಫೆಸರ್ ಗಿಲ್ ಇಂಥವ್ರಿಗೆ ಯಾರ್ಯಾರಿಗೆ ಇಷ್ಟಪಡ್ತಾರೆ ಅವ್ರಿಗೆಲ್ಲರಿಗೂ ಈ ವಚನ ಸಾಹಿತ್ಯವನ್ನು ಕೊಡಬೇಕನ್ನೋ ಒಂದು ಉದ್ದೇಶದಿಂದ ಈ ವಚನಗಳನ್ನು ಟ್ರಾನ್ಸ್ಲೇಟ್ ಮಾಡಿದ್ದೇನೆ. ಅಂತಂದ್ರೆ ಅದು ನಂದು ಮತ್ತು ಸೊಕ್ಕಾಗುತ್ತದು. ಮಾಡಿದೆನೆಂಬರು ಮನದಲ್ಲಿ ಹೊಳೆದರೆ ಏಡಿಸಿ ಕಾಡಿತ್ತು ಶಿವನ ಡಂಗುರ ಅಂತ ಹೇಳುವಂಗ ಅವನು ಮಾಡಿಸಿದ್ದಾನೆ. ಇಂಟ್ರಡಕ್ಷನ್ಲಿ ಬರೆದಿದ್ದೇನೆ ನಾನು, "I am a pen, thou art the penner, my me is thee" ಅಂತೇಳಿ. ಸುಮ್ಮನೆ ನಾವೊಂದು ಇನ್ಸ್ಟ್ರೂಮೆಂಟ್ ಆಗಿರ್ತೀವಿ, ಅವನು ಹರಿಸ್ತಿರ್ತಾನೆ, ಆ ಥರ ಹರಿದಿದ್ದೀವಿ. ಇದನ್ನು ಸಾಧ್ಯವನ್ನಾಗಿ ಮಾಡಿಸಿದವರು ಸಾಕಷ್ಟು ಜನರಿದ್ದಾರೆ. ಮೊಟ್ಟ ಮೊದಲನೇದಾಗಿ ಎಲ್ಲರ ಪ್ರತಿಯೊಬ್ಬರ ಜೀವನದಲ್ಲಿ ಮೂರು ಋಣಗಳನ್ನು ನಾವು ತೀರಿಸಬೇಕಾಗುತ್ತೆ. ಫಾಸ್ಟಾಗಿ ಮುಗಿಸ್ಬಿಡ್ತೇನೆ, ಇದನ್ನು ಹೇಳಲೇಬೇಕಾಗಿದೆ ನಾನು. ಒಂದು ತಂದೆ ತಾಯಿಯ ಋಣ, ಎರಡು ಗುರುವಿನ ಋಣ, ಮೂರು ಸಮಾಜದ ಋಣವನ್ನು ನಾವು ತೀರಿಸಬೇಕಾಗುತ್ತೆ. ನನ್ನ ತಂದೆ ತಾಯಿ ಅವರು ತಮ್ಮ ಜೀವನದಿಂದ ಮಾರ್ಗದರ್ಶನವಾದರು ನಮಗೆ. By the way they lived ಐತಲ್ಲ, it influenced our life.
ನನ್ನ ತಂದೆ ತಾಯಿ ಪ್ರಸ್ತುತ ಈಗಿಲ್ಲ. ನನ್ನ ಚಿಕ್ಕಪ್ಪ ಇದ್ದಾರೆ. ನನ್ನ ಚಿಕ್ಕಪ್ಪ ಈಗ ನಮ್ಮ ಮಧ್ಯದಲ್ಲಿ ಇದ್ದಾರೆ. ಅವರನ್ನು ನಾನು ವೇದಿಕೆಯ ಮೇಲೆ ಬರಮಾಡ್ಕೋತೇನೆ. ನಮ್ಮ ಚಿಕ್ಕಪ್ಪ ಅವ್ರು ಬರಬೇಕು. ಅವರಿಗೆ ಸಂಘಟಕರು ಒಂದು ಸನ್ಮಾನ. ಅದೇ ರೀತಿ ನನ್ನ ಕಲಿಸಿದ ನನ್ನ ಗುರುಗಳಿದ್ದಾರೆ. ನಾನು ಒಳ್ಳೆಯ ಕೆಲಸವನ್ನು ಪ್ರೈಮರಿ ಸ್ಕೂಲ್ನಲ್ಲಿ ಒಳ್ಳೆಯ ಕೆಲಸವನ್ನು ಮಾಡಿದಾಗ ಬೆನ್ನು ತಟ್ಟಿ, ಉಡಾತನ ಮಾಡಿದಾಗ ಬೆನ್ನ ಮೇಲೆ ಗುದ್ದಿ ಬುದ್ಧಿ ಹೇಳಿದ ನಮ್ಮ ಕುಂಬಾರ್ ಸರ್ ಇದ್ದಾರೆ, ಪ್ರೈಮರಿ ಸ್ಕೂಲ್ ಟೀಚರ್. ವಿಶೇಷವಾಗಿ ಇವತ್ತು ಬರ್ಮಾಡ್ಕೊಂಡಿದ್ದೇನೆ ಅವರಿಗೆ. ನಿಮ್ಮೆಲ್ಲರಿಗೂ ಇವತ್ತು ನಾನು ಏನಾದರೂ ನಾಲ್ಕು ಅಕ್ಷರ ಕಲ್ತಿದ್ರೆ ಅದರ ಮೂಲ ರೂವಾರಿ ಯಾರು ಅಂದ್ರೆ ನಮ್ಮ ಕುಂಬಾರ ಗುರುಗಳು. ಒಂದು ಕುರ್ಚಿ ತಗೊಂಡು, ಒಂದು ಕುರ್ಚಿ, ಒಂದು ಕುರ್ಚಿ. ಕಾಕ, ಈ ಕಡೆ ಬರ್ರಿ. ಒಂದು ಕುರ್ಚಿ ಎಲ್ಲಿದು ಅಲ್ಲಿ. ಸೊ YI Kumbar ಗುರುಗಳು ನನಗೆ ಪ್ರೈಮರಿ ಶಾಲೆಯಲ್ಲಿ 1ರಿಂದ 7ನೇ ತರಗತಿವರೆಗೆ ಶಾಲೆಯನ್ನು ಕಲಿಸಿ, ತಿದ್ದಿ, ಗುದ್ದಿ ಬುದ್ಧಿ ಹೇಳಿ ಈ ಒಂದು ಮಟ್ಟಕ್ಕೆ ಬರುವಲ್ಲಿ ಭದ್ರ ಅಡಿಪಾಯವನ್ನು ಹಾಕಿದ್ರು ನಮ್ಮ ಕುಂಬಾರ ಗುರುಗಳು. ಆಗಿನ ಕಾಲದ ಶಿಕ್ಷಕರೆಲ್ಲ ಹೆಂಗಿದ್ರು ಅಂತಂದ್ರೆ ಆ ಶಿಷ್ಯನ ಶ್ರೇಯಸ್ಸನ್ನು ತಮ್ಮ ಶ್ರೇಯಸ್ಸು, ತಮ್ಮ ಮಗನಿಗಿನ ಹೆಚ್ಚಿಗೆ ಜಾಸ್ತಿ ಅವರು ತಮ್ಮ ವಿದ್ಯಾರ್ಥಿಗಳನ್ನ ಪ್ರೀತಿಸಿ ಶಿಕ್ಷಣ ಕೊಡ್ತಿದ್ರು. ಅದರ ಪ್ರಭಾವ ಇವತ್ತು ನಮ್ಮ ವಿದ್ಯಾರ್ಥಿಗಳ ಮೇಲೆ ಆಗ್ತಿತ್ತು. ಸರ್ ಬರ್ರಿ ಪ್ಲೀಸ್. ಸೊ ನನಗೆ 1ನೇದಿಂದ 7ನೇ ತರಗತಿವರೆಗೆ ಶಾಲೆಯನ್ನು ಕಲಿಸಿದ ನನ್ನ ಗುರುಗಳು YI Kumbar ಗುರುಗಳು. ಇವತ್ತಿಗೂ ಸಹಿತ ಆ ಗುರು ಅನ್ನುವ ಏನು ಭಕ್ತಿ ಏನೈತಲ್ಲ ನಮ್ಮ ಎದೆಯಿಂದ ಅದು ಇನ್ನೂ ಮಾಸಿಲ್ಲ. ಯಾಕಂತಂದ್ರೆ ಆ ಟೈಪ್ ಅವರು ಆ ಲೆವೆಲಿಗೆ ಶಿಕ್ಷಣವನ್ನು ನಮಗೆ ಕೊಡ್ತಿದ್ರು. ಈ ಒಂದು ಕೃತಿಯನ್ನ ಸಾಧ್ಯ.
ಎಲಿಗಾರ್ ಅವರು, DSP ಅವರು, ಪೊಲೀಸ್ ಇಲಾಖೆಯಲ್ಲಿ ಓರ್ವ ಅಧಿಕಾರಿಗಳು. ಅವರು ಇಂದು ಅಣ್ಣ ಬಸವಣ್ಣನವರ ವಚನಗಳು ಏನು ಆಡು ಭಾಷೆ ಕನ್ನಡದಲ್ಲಿ ಅಂದು ಜನಸಾಮಾನ್ಯರಿಗೆ ತಲುಪಬೇಕು ಅಂತ ತಿಳ್ಕೊಂಡು ಬಸವಣ್ಣವರು, ಬಸವಾದಿ ಶರಣರು ವಿಶ್ವದ ಪ್ರಪ್ರಥಮ ಪಾರ್ಲಿಮೆಂಟ್ ಅನುಭವ ಮಂಟಪದಲ್ಲಿ ಎಲ್ಲ ಕಾಯಕ ವರ್ಗದ ಶರಣರು ಕೂಡಿಕೊಂಡು ಈ ವಚನಗಳನ್ನ ರಚನೆ ಮಾಡಿ ತನ್ಮೂಲಕ ಒಂದು ಸಮಾಜ ನಿರ್ಮಾಣ ಆಗಬೇಕು, ಒಂದು ಸುಂದರ ಸಮಾಜ ನಿರ್ಮಾಣ ಆಗಬೇಕು ಅಂತ ಹೇಳಿ ಕನಸನ್ನು ಹೊತ್ತು ಅನುಭವದ ಮಂಟಪವನ್ನು ಸ್ಥಾಪನೆ ಮಾಡಿ ಇವತ್ತು ಲಿಂಗಾಯತ ಧರ್ಮವನ್ನು, ಬಸವ ಧರ್ಮವನ್ನು ಹುಟ್ಟು ಹಾಕಿ 12ನೇ ಶತಮಾನದಲ್ಲಿ ಒಂದು ಬಹಳ ದೊಡ್ಡ ಸಾಮಾಜಿಕ ಕ್ರಾಂತಿಯನ್ನು ಮಾಡಿ ಇವತ್ತು ಅಣ್ಣ ಬಸವಣ್ಣವರ ವಚನಗಳನ್ನ ಇಂಗ್ಲಿಷ್ನಲ್ಲಿ ಭಾಷಾಂತರ ಮಾಡಿ ಎಲ್ಗಾರವರು, ಬಸವರಾಜ್ ಎಲ್ಗಾರವರು, ಮೈ ಮೀ is the, ನನ್ನೊಳಗಿನ ನಾನು ನೀನೇ ಅಂತ ಹೇಳಿ ಈ ಪುಸ್ತಕವನ್ನ, ವಚನಗಳನ್ನ ಅವರು ಇಂಗ್ಲಿಷ್ನಲ್ಲಿ ಅನುವಾದ ಮಾಡಿ, ಟ್ರಾನ್ಸ್ಲೇಟ್ ಮಾಡಿ ಇವತ್ತು ನಮ್ಮ ವಿಶ್ವಕ್ಕೆ ಅದನ್ನು ಬಿಡುಗಡೆಗೊಳಿಸಿದರು. ಬಹುಶಃ ನಾನು ಬೆಂಗಳೂರಿನಲ್ಲಿ ಕಾರ್ಯಕ್ರಮದಲ್ಲಿ ನಾನು ಇರಬೇಕಾಗಿತ್ತು. ಇಲ್ಲಿನೂ ಕೂಡ ನನ್ನ ಸಲುವಾಗಿ ಬಹಳಷ್ಟು ಅನಾನುಕೂಲಗಳಾಗಿದೆ. ಮತ್ತೆ ನಾನು ಕೈಗಾರಿಕಾ ಸಚಿವನಾಗಿ ನಮ್ಮ ಕೆಲಸ ವಿದೇಶಿ ಬಂಡವಾಳ ತರಲಿಕ್ಕೆ ನಾವು ಸುತ್ತಾಡಬೇಕಾಗ್ತದೆ. ಹಾಗಾಗಿ ನಾನು ಸ್ವೀಡನ್ ಮತ್ತು ಡೆನ್ಮಾರ್ಕ್ ಹೋಗಿದ್ರಿಂದ ನನ್ನ ಸಲುವಾಗಿ ಸ್ವಲ್ಪ ಅವರಿಗೆ ಅನಾನುಕೂಲ ಕೂಡ ಆಗಿದೆ. ಇವತ್ತು ಐತಿಹಾಸಿಕ ವಿಜಯಪುರ ಜಿಲ್ಲೆಯಲ್ಲಿ ಬಸವ ಜನ್ಮಭೂಮಿಯಲ್ಲಿ ಇವತ್ತು ಈ ಒಂದು ಪುಸ್ತಕವನ್ನು ಪೂಜ್ಯ ಬಳಗಾರ್ ಶರಣರ ಒಂದು ಸಾನ್ನಿಧ್ಯ, ದಿವ್ಯ ಸಾನ್ನಿಧ್ಯದಲ್ಲಿ ನಾವೆಲ್ಲರೂ ಕೂಡಿ ಇವತ್ತು ದಿವಸ ಅದನ್ನು ಇವತ್ತು ಬಿಡುಗಡೆ ಮಾಡಿದ್ದೀವಿ ಅಂತೇಳಿ ಬಹಳ ಹೆಮ್ಮೆಯಿಂದ, ಸಂತೋಷದಿಂದ ಹೇಳಕ್ಕೆ ಬಯಸ್ತೇನೆ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿಕೊಂಡಂತ ಬೆಳಗಾವಿ ಶರಣರು, ಬಹುಶಃ ಬೆಳಗಾವಿ ಶರಣರು ಒಂದು ಶ್ರೇಷ್ಠವಾದಂಥ ಒಂದು ಗ್ರಂಥವನ್ನು ತಂದಿದ್ದಾರೆ. ನನ್ಗೆ ಕೊಟ್ಟಿಲ್ಲ, ಅದು ನಾನು ಸತ್ಯ ಹೇಳಿದೆ, ನೋಡಿದ್ರಿಲ್ಲ ನನ್ನ ಅಂತ ಹೇಳಿ. ಅಪ್ಪ ನಾನು ನೋಡಿಲ್ರಿ ಅಂತ ಹೇಳಿ, ಯಾಕಂದ್ರೆ ನಮ್ಮ ಸುತ್ತಗಾರ್ಕೊಂಡು ಹೋಗಿದ್ರು. ಯಾಕೆ ನಾವೊಂಥರ ಕೋಆರ್ಡಿನೇಟರ್ ಇದ್ದಾನೆ ಶಪೂರ್ ಅವರ. ನಾವು ಮಾಡ್ಲಿಕ್ಕಾದ್ರೂ ಕೂಡ ಮಾಡೋರಿಗೆ ನಾವು ಸ್ಫೂರ್ತಿ ನೀಡಬೇಕು, ಬೆನ್ನೆಲುಬಾಗಿ ನಿಲ್ಲಬೇಕು ಅಂತೇಳಿ ನಾನು ಯಾವಾಗಲೂ ಆ ಒಂದು ಗುಣವನ್ನು.
ಅವರು ಬೆಳಗಾವಿ ಶರಣರು ಒಂದು ಶ್ರೇಷ್ಠವಾದಂಥ ಗ್ರಂಥವನ್ನು ಇತ್ತೀಚೆಗೆ ರಚನೆ ಮಾಡಿ ಈ ವಚನಗಳ ಬಗ್ಗೆ, ಬಸವ ಸಾಹಿತ್ಯ ಬಗ್ಗೆ ಬಹಳಷ್ಟು ತುಲನಾತ್ಮಕ ಇದರಿಂದ ವೇದ, ಉಪನಿಷದ ಎಲ್ಲ ಇದನ್ನ ಇಟ್ಕೊಂಡು ಅವರು ಶ್ರೇಷ್ಠವಾದಂಥ ಒಂದು ಗ್ರಂಥವನ್ನ ರಚನೆ ಮಾಡಿದ್ದಾರೆ, ಬಿಡುಗಡೆ ಮಾಡಿದ್ದಾರೆ. ಆ ಬಿಡುಗಡೆ ಕಾರ್ಯಕ್ರಮಕ್ಕೂ ನಮ್ಗೆ ಏನಾದ್ರು ಒಂದು ಬಂತು, ಅದಕ್ಕೂ ಕೂಡ ನಾನು ಹೋಗ್ಲಿಕ್ಕೆ ಆಗ್ಲಿಲ್ಲ ನಮಗೆ. ಅಂತ ಒಬ್ರು ತಿಳ್ಕೊಂಡಂಥವ್ರು ಶ್ರೇಷ್ಠ ಜ್ಞಾನಿಗಳು ಅದನ್ನ ಅಧ್ಯಯನ ಮಾಡಿ ಇವತ್ತು ದಿವಸ ಆ ಗ್ರಂಥವನ್ನು ರಚನೆ ಮಾಡಿದ್ರು. ಇವತ್ತು ಈ ಕಾರ್ಯಕ್ರಮದಲ್ಲಿ ಉದ್ಘಾಟಕರು ಶ್ರೀ ಶಂಕರ್ ದೇವನೂರ್ ಅವರು ಬಹಳ ಸುಂದರವಾಗಿ ಮಾತನಾಡಿದ್ರು, ಅರ್ಥಪೂರ್ಣವಾಗಿ ಮಾತಾಡಿದ್ರು. ಅವರೆಲ್ಲ ಮಾತಾಡ್ತೀವಿ, ನಾವು ಮಾತಾಡಕ್ಕೆ ಸ್ವಲ್ಪ ಹಿಂಜಿರ್ತೀವಿ. ಬೆಳಗಾವಿ ಶರಣರು, ಆಮೇಲೆ ಶಂಕರ್ ದೇವನೂರವರು ಬಹಳ ಅರ್ಥಪೂರ್ಣವಾಗಿ ಮಾತಾಡಿದರು. ಅವ್ರು ಹೇಳಿದ್ರೆ 10 ಗಂಟೆಗೆ ಪ್ರಾರಂಭ ಆಗಿದ್ರೆ ಇನ್ನೊಂದು ಸ್ವಲ್ಪ ವಿಚಾರಗಳನ್ನ ಹೇಳ್ತಿದ್ದೆ, ತಡ ಮಾಡಿ ನೀವು ಸ್ಟಾರ್ಟ್ ಮಾಡಿದ್ರೆ ಕಾರಣ ನಾನು ಕೂಡ ತಡ ಮಾಡಿ ಬಂದಿದ್ದೀನಿ. ಅರುಣ್ ಶಾಪುರ್ ಅವರು ಈ ಯುವ ನಮ್ಮ ಮಕ್ಕಳಿಗೆ, ಮುಂದಿನ ಪೀಳಿಗೆಗೆ ಮೌಲ್ಯಾಧಾರಿತ ಶಿಕ್ಷಣ ಸಿಗಬೇಕು, ನಮ್ಮ ವಚನಗಳನ್ನ ಅವ್ರಿಗೆ ತಿಳ್ಕೊಳ್ಳುವಂಥದ್ದು, ಅಭ್ಯಸಿಸುವಂಥದ್ದು ಆಗಬೇಕು ಅಂತ ಒಂದು ಆಶಯವನ್ನು ವ್ಯಕ್ತಪಡಿಸಿ ಬಹಳ ಒಳ್ಳೆಯ ವಿಚಾರವನ್ನು ಹೇಳಿದ್ದಾರೆ. ನಮ್ಮ ಮೌಲಾನವರು ಅಬೂಬಕರ್ ಬಹಳ, ನಾವು ವಿಜಯಪುರದಲ್ಲಿ ಎಲ್ಲರನ್ನೂ ನಾನು ನೋಡಿದ್ದೀನಿ, ಅನೇಕ ಜಗದ್ಗುರುಗಳನ್ನ, ಪೂಜ್ಯರನ್ನ ನೋಡಿದ್ದೀವಿ. ಆದರೆ ಮೌಲಾನಾ ಅಬೂಬಕರ್ ಅವರು ಬಹಳ ಶಾಂತ ರೀತಿಯಿಂದ ಸಂಘಟನೆ ಮಾಡಿ ಇಲ್ಲೇನೆ ಒಂದು ಒಳ್ಳೆ, ನಾನು ಹೋಗಿದ್ದೆ, ಒಂದು ಎರಡು ಸಲ ನಾನು ಹೋಗಿದ್ದೀನಿ. ಬಹಳ ವ್ಯವಸ್ಥಿತವಾಗಿ ಮಕ್ಕಳಿಗೆ ಮೌಲ್ಯಾಧಾರಿತ ಶಿಕ್ಷಣವನ್ನು ಕೊಡುವ ಮೂಲಕ ಅವರು ಕೂಡ ಯಾವ ರೀತಿ ಬಸವಣ್ಣವರು, ಬಸವಾದಿ ಶರಣರು ಈ ಕೆಲವೆಲ್ಲ ಮೂಢನಂಬಿಕೆಗಳು, ಅನಿಷ್ಟ ಪದ್ಧತಿಗಳನ್ನು ಮಾಡಬೇಕಾಗಿತ್ತು, ಅವರು ಇಸ್ಲಾಂ ಧರ್ಮದಲ್ಲಿ ಕೂಡ ಅಂಥವನ್ನ ಬಿಟ್ಟು ಇವತ್ತು ದಿವಸ ಸನ್ಮಾರ್ಗಕ್ಕೆ ಹೋಗ್ಬೇಕು ಅನ್ನೋದನ್ನ ನಮ್ಮ ಮಕ್ಕಳಿಗೆ, ವಿಶೇಷವಾಗಿ ಮಕ್ಕಳಿಗೆ ಇವತ್ತು ದಿವಸ ಮಾಡ್ತಾರೆ. ಅವ್ರು ಹೇಳಿದ್ರು, ಈಗ ನಾವು ಈಗ ಒಂದು ಜೂನಿಯರ್ ಕಾಲೇಜ್ನು ಕೂಡ ಪ್ರಾರಂಭ ಮಾಡ್ಬೇಕಂದ್ರೆ ಅಬೂಬಕರ್ ಸಾಹೇಬ್ ನಿಶ್ಚಿತವಾಗಿಯೂ ಕೂಡ ಜಾಗ ನಾವು ನಿಮಗೆ ಕೊಡ್ತೀವಿ, ಅದ್ರ ಬಗ್ಗೆ ಎರಡು ಮಾತಿಲ್ಲ, ತಾವು ತಮ್ಮ ಕಾರ್ಯವನ್ನು ಮುಂದುವರಿಸ್ತೀವಿ ಅಂತ ಹೇಳಿ. ಸಹೋದರಿ ಆದಂಥ ಶ್ರೀಮತಿ ಹೇಮಲತಾ ಅವರು ಬಹಳ, ಅವರು ಕೂಡ ಸುಂದರವಾಗಿ ಮಾತಾಡಿದ್ರು.